ಎಲ್ಲರಿಗೂ ನಮಸ್ಕಾರ ಬಳೋ ಕಾಂಗ್ರೆಸ್ ಪಾರ್ಟಿಗೆ ಬಳೋ ಪತ್ತೂರು ಮಂಜನ್ನಾಗೆಗನ್ನಾಗೆ ಇವತ್ತು ಇಲ್ಲಿ ಸೇರಿರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಎಲ್ಲ ಅಣ್ಣ ತಮ್ಮಂದರೆ ಅಕ್ಕ ತಂಗಿಯರೇ ಇವತ್ತು ನಾವಿಲ್ಲಿ ಸೇರಿರುವುದು ಮೂಲ ಉದ್ದೇಶ ನೀಲಕಂಡನವರು ಈಗ ನಾಲ್ಕು ದಿನ ದೈನಂದಿನದಾಗಿ ಅವರ ಭಾವಪೂರ್ವ ಶ್ರದ್ಧಾಂಜಲಿ ಸಭೆ ಮಾಡಕ್ಕೆ ಪೂರ್ವಭಾವ ಸಭೆಯನ್ನು ನಾವತ್ತು ಇವತ್ತೂ ನಾವು ಕರೆದಿದ್ದೀವಿ ಈ ಪೂರ್ವಭಾವ ಸಭೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಮ್ಮ ಎಲ್ಲ ಹಿರಿಯರ ಸಲಹೆಗಳನ್ನು ಪಡೆಯಲು ನಾವು ಇಲ್ಲಿ ಬಂದಿದ್ದೀವಿ ಈಗ ನೀಲಕಂಡನ್ ಯಾವ ರೀತಿ ಕೆಲಸ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿರ ವಿಷಣೆ ಅವರು ಮಾತುಗಳು ಸ್ವಲ್ಪ ಒಟ್ಟಾಗಿತ್ತು ನಿಮ್ಗೆ ಎಲ್ಲ ಗೊತ್ತಿದೆ ಆದ್ರೆ ಆ ಮಾತುಗಳು ಯಾಕೆ ಒಟ್ಟಾಗಿತ್ತು ಅಂತಂದ್ರೆ ನಾನು ಹತ್ತಿರದಿಂದ ನೋಡಿದ್ದೀನಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇರಲಿ ಅಷ್ಟು ಬಿಟ್ಟರೆ ಉದ್ದೇಶ ಉದ್ದೇಶ ಬೇರೆ ಇರಲಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇಲ್ಲದೆ ಅಲ್ಲಿ ಇಲ್ಲಿ ಓಡಾಡೋರು ಬೇರೆ ಜೊತೆ ಇಂಟರ್ನಲ್ ಲಿಂಕ್ ಇಟ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಅವರು ಕೆಲವು ಒಂಟಾಗಿ ಮಾತಾಡ್ತಿದ್ರು ಹೊರತು ಅವರ ಮೂಲ ಉದ್ದೇಶ ಓನ್ಲಿ ಪಕ್ಷದ ಕಮಿಟ್ಮೆಂಟ್ ಅಷ್ಟೇ ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಇರಲಿಲ್ಲ ನನಗೆ ಡೈಲಿ ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಮಾತಾಡ್ತೀನಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಪ್ರೋಗ್ರೆಸ್ ಇದೆ ನಾನೇನ್ ಮಾಡಬೇಕು ನೀವೇನ್ ಮಾಡಬೇಕು ಅಂತ ನಿಜವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನನಗೆ ವೈಯಕ್ತಿಕವಾಗಿ ತುಂಬ ತುಂಬಲಾರದ ನಷ್ಟ ಆಗಿದೆ ಅದರಿಂದ ನಾನು ಎಷ್ಟು ಬೇಜಾರಾಗಿದ್ದೀನಿ ಅಂತ ನಿಮಗೆ ಗೊತ್ತಿದೆ ಇಲ್ವೋ ಗೊತ್ತಿಲ್ಲ ಬಟ್ ಅಷ್ಟು ನನಗೆ ಬೇಜಾರಿದೆ ಈ ವಿಷಯದಲ್ಲಿ ನಾನು ದೀರ್ಘ ದೀರ್ಘಸಲಿಂಬದ ಕಾರ್ಯಕ್ರಮದ ಬಗ್ಗೆ ಕೆಲವರು ಹಾಜರಾತಿ ಇರಲಿಲ್ಲ ಕೆಲವು ಪಂಚಾಯತಿ ಕೆಲವು ಹಳ್ಳಿಗಳಿಂದ ಹಾಜರಾತಿ ಇರಲಿಲ್ಲ ಅವರನ್ನ ಉದ್ದೇಶ ಮಾತಾಡಕ್ಕೆ ಅವತ್ತು ಹೋಗಿದ್ರು ಶ್ರೀ ಬೃಜನಲ್ ಮಂಜಣ್ಣ ಅವ್ರ ಜೊತೆಯಲ್ಲಿ ಇನ್ನೂ ಮುಂತಾದವರು ಇದ್ರು ನಾನು ಹೇಳಿದೆ ಬೇಕಾದ ಕಾರ್ಯಕ್ರಮವನ್ನು ಮುಂದೂಡಿಸ್ತೀವಿ ನೀವು ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ ನೀವು ಚೆಕ್ ಮಾಡ್ಕೊಳ್ಳಿ ನಮ್ಮ ಕಾರ್ಯಕ್ರಮ ಬೇಕಾದ್ರೆ ಯಾವತ್ತು ಬೇಕಾದ್ರೆ ಮಾಡ್ಬೋದು ಅಂತ ನನಗೆ ನೆಗಡಿ ಇದ್ದಿದೆ ಏನ್ ತೊಂದರೆ ಇಲ್ಲ ಅಂತ ಹೇಳಿದ್ರು ಆದ್ರೂ ಕೆಮ್ಮತಿದ್ರು ಕೆಮ್ತಿದ್ರು ನಾನು ಎರಡು ಮರುಸಲ್ಲಿ ಹೇಳಿದೆ ಅವರು ಆರೋಗ್ಯದ ಬಗ್ಗೆ ತುಂಬಾ ಕೇಳ್ತಾ ಹು ಫುಡ್ ಬಗ್ಗೆನು ಕೇಳ್ತಾ ಹೊತ್ತಿದ್ರು ಬಟ್ ನಮ್ಮ ದುರದೃಷ್ಟ ಈ ತರ ಆಯಿತು ಈಗ ಇಲ್ಲಿ ಎಲ್ಲ ಗಣ್ಯರ ಹುಟ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ ಮೊಟ್ಟ ಮೊದಲನೇದಾಗಿ ನಾವು ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಆ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ತುಂಬಾ ಇಂಪಾರ್ಟೆಂಟ್ ಆ ಸಂಪನ್ಮೂಲಗಳ ಬಗ್ಗೆ ನಾನು ಬೇರೆ ಯಾರತ್ರ ಕೇಳಲ್ಲ ನಾನು ನಾನು ಈ ಸಂಪನ್ಮೂಲ ಯುವ ಕೇಳಿದರು ಯಾರ ಸಂಪನ್ಮೂಲಗಳ ಬಗ್ಗೆ ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ಅದು ಏನ್ ನಾನು ಅದನ್ನು ಒಪ್ಪಡೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಎರಡನೇದಾಗಿ ಕಾರ್ಯಕ್ರಮವನ್ನು ಸಾರಿ ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಒಗ್ಗಟ್ಟಿನ ಪ್ರದರ್ಶನ ನಿಮ್ಮನ್ನ ನೋಡ್ತಾ ಇದ್ರೆ ಒಗ್ಗಟ್ಟಿನ ಪ್ರದರ್ಶನ ಯಾವ ತರ ಇದೆ ಅಂತ ನನಗೀಗಾಗಲೇ ಅನಿಸಿದೆ ಈ ಒಗ್ಗಟ್ಟಿನ ಪ್ರದರ್ಶನದಲ್ಲಿ ಅವರವರ ಏನು ಜವಾಬ್ದಾರಿಗಳನ್ನು ವಹಿಸುವುದು ಕೂಡ ಇಂಪಾರ್ಟಿ ಈಗ ಈ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ತಮ್ಮ ಸಲಹೆಗಳನ್ನು ಕೊಟ್ಟಿದ್ರ ಇಲ್ಲಿ ನನಗೆ ಅನಿಸಿದ ಪ್ರಕಾರ ಮೂರು ಟೀಮ್ಗಳು ತುಂಬಾ ಅವಶ್ಯಕತೆ ಇದೆ ಒಂದನೇದು ಊಟದ ವ್ಯವಸ್ಥೆಯ ಟೀಮ್ ನನಗೆ ಈಗ ನೀವೆಲ್ಲ ಕೊಟ್ಟಿದ ಸಹಾಯ ಮೇರೆಗೆ ನನಗೆ ಅನಿಸಿದ್ದು ಹೇಳ್ತೀನಿ ನನಗೆ ಅನಿಸಿದ್ದನ್ನು ಬಿಟ್ಟು ನೀವೇನಾದ್ರೂ ನಿಮ್ಗೆ ಊಟದ ವ್ಯವಸ್ಥೆ ಬಗ್ಗೆ ಒಂದು ನಮ್ಮ ನಾಯಕರೆಲ್ಲ ಒಂದು ಈ ಕಾರ್ಯಕ್ರಮವನ್ನು ರೂಪಿಸೋದು ಈ ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕಂತ ಒಂದು ನೀವು ಟೀಮ್ ಮಾಡಿದ್ರೆ ಒಳ್ಳೇದು ಅಂತ ಅವೆಲ್ಲ ಯಾವ್ದು ರೀತಿ ಸಹಿ ಸಜೆಸ್ ಕೊಡ್ತೀರೋ ಆ ಸಜೆಶನ್ ಪ್ರಕಾರ ನಾನು ನಿಮ್ಗೆ ಕೊಡ್ತೀನಿ ಮೂರನೇ ಬಂದು ಎಲ್ಲರೂ ಹೇಳ್ತಿದ್ರು ಆ ದಿನ ನಾವು ನೀಲ್ಕಂಡ ಆತ್ಮ ಶಾಂತಿ ಸಿಗಬೇಕಾದ್ರೆ ಆರೋಗ್ಯದ ಬಗ್ಗೆ ಯಾವುದಾದ್ರೂ ಒಂದು ಕ್ಯಾಂಪ್ ಅನ್ನು ಹಾಕಿ ಅಂತ ಒಬ್ಬೊಬ್ಬರು ಒಂದೊಂದು ಹೇಳಿದ್ರ ಎಲ್ಲ ಕ್ಯಾಂಪ್ಗಳನ್ನು ಒಂದೇ ದಿವಸ ಆಗಕ್ಕಾಗಲ್ಲ ಸಮಯದ ಅಭಾವ ಆಮೇಲೆ ವ್ಯವಸ್ಥೆಯ ಅಭಾವ ಅಭಾವ ಇದೆಲ್ಲ ನಾವು ನೋಡ್ಕೊಳ್ಬೇಕಾಗುತ್ತೆ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಿಮಗೆ ಮುಂದೆ ಎಲ್ಲ ತಿಳ್ಸಕ್ಕೆ ಇಷ್ಟಪಡ್ತೀನಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಈ ನಮ್ಮ ಇಲ್ಲಿ ಯಾರ್ಯಾರು ಜವಾಬ್ದಾರಿ ತಗೋತೀರ ಯಾರೇ ಬಿ ಅಂತ ಜವಾಬ್ದಾರಿ ಕೊಡ್ತೀರಾ ಅನ್ನೋದು ನಿಮಗೆ ಯೂತ್ಸ್ ಮತ್ತು ಯೂತ್ಸ್ ಆಗುತ್ತೆ ಕಾರ್ಯಕ್ರಮಗಳ ಕೆಲಸಗಳನ್ನು ಯೂತ್ಸ್ ಮಾಡ್ಬೇಕಾಗುತ್ತೆ ಅದರಿಂದ ಇಬ್ಬರು ನೀವು ಮಾಡ್ಬೇಕಾಗುತ್ತೆ ಎರಡೂ ಜೊತೆಲಿ ನಮ್ಮ ಡಾಕ್ಟರ್ಸ್ ಇಲ್ಲಿ ಊರಿದ್ದಾರೆ ಉದ್ಯೋಗರಿದ್ದಾರೆ ಇನ್ನೂ ನಮ್ಮ ಡಾಕ್ಟರ್ಸ್ ಯಾರಾದ್ರೂ ಸಲಹೆಗಳನ್ನು ತಕ್ಕೊಂಡು ಸಮಯದ ಅಭಾವ ಇದೆ ಆ ಸಮಯದ ಅಭಾವನ್ನ ನೋಡ್ಕೊಂಡು ಈ ಮೂರು ಟೀಮ್ ಅನ್ನ ತುಂಬಾ ಅವಶ್ಯಕತೆ ಇದೆ ಅಂತ ಈ ಸಂದರ್ಭದಲ್ಲಿ ಅನಿಸಿದೆ ಆ ಆ ಟೀಮ್ ಯಾರ್ಯಾರನ್ನ ನಿಭಾಯಿಸಬೇಕು ಯಾರ್ಯಾರನ್ನ ಮಾಡಬೇಕಂತ ನೀವು ಹಿರಿಯರ ಮುಖಂಡರ ನೀವೇ ತೀರ್ಮಾನ ಮಾಡಿದ್ರೆ ಒಳ್ಳೆ ಅದರ ಜೊತೆಗೆ ಈಗ ಯಾವುದೇ ಕಾರ್ಯಕ್ರಮ ನಾವು ಮಾಡಬೇಕಾದ್ರೆ ನಾವು ಇವತ್ತು ಅವರಿಗೆ ನೀಲಕಂಠ ಕಾರ್ಯಕ್ರಮ ಆಗಿರೋದ್ರಿಂದ ಅವರಿಗೆ ನಾನು ತುಂಬಾ ಹತ್ತಿರದ ಒಡನಾಟದಲ್ಲಿ ಇದ್ದೆ ಅವರ ಮನಸ್ಸಿನಲ್ಲಿರೋದನ್ನ ನಿಮ್ಮ ಎಲ್ಲರ ಮುಂದೆ ಕೆಲವು ಗೊತ್ತಿರ್ಬೋದು ಅದಕ್ಕೋಸ್ಕರ ನಿಮ್ಮ ಎಲ್ಲರ ಮುಂದೆ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸಬೇಕಾಗುತ್ತೆ ಆಮೇಲೆ ಕಾರ್ಯಕ್ರಮವನ್ನು ತಾವೆಲ್ಲ ಏನು ನಿರ್ಣಯ ಮಾಡ್ತಾರೋ ಆ ನಿರ್ಣಯದಂತೆ ಆಗ್ಲಿ ಅವರಿಗೆ ನಮ್ಮ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆಯಲ್ಲಿ ಸೋತ ಮೇಲೆ ಅವರಿಗೆ ತುಂಬಾ ಬೇಜಾರಾಯ್ತು ನಾನು ಅಧ್ಯಕ್ಷರ ನೀವು ಸೋತಿದ್ದೀರಾ ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಅಲ್ಲಿ ವೋಕಲ್ ಮಾಡಿ ಎಲೆಕ್ಷನ್ ಆಗಲಿ ಯಾವುದೇ ಎಲೆಕ್ಷನ್ ಬಂದ್ರು ನಾವು ಸೋಲಬಾರ್ದು ಆ ರೀತಿ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಬೇಕಂತ ನನಗೆ ಕಿವ್ ಹೇಳ್ತಿದ್ರು ಅದು ಮೊಟ್ಟ ಮೊದಲನೇದಾಗಿ ನಾವು ಕಾಂಗ್ರೆಸ್ ಭವನವನ್ನು ನಿರ್ಮಾಣ ಮಾಡಬೇಕಂತ ನನಗೆ ಪದೇ ಪದೇ ಹೇಳ್ತಿದ್ರು ಎರಡನೇದಾಗಿ ದಯವಿಟ್ಟು ಈಗ ನಾನು ಪಕ್ಷದ ಬಗ್ಗೆ ಹೇಳ್ತಾ ಇದೀನಿ ಅಂಜಿತಾ ಭಾಸ್ ಯಾಕೆ ಪಕ್ಷದ ಬಗ್ಗೆ ಹೇಳ್ತಾ ಇದೀನಿ ಅಂದ್ರೆ ಇದು ನೀಲಕಂಡನ್ ಅವರ ಪ್ರೋಟ್ರಾಮದ ಬಗ್ಗೆ ಮಾಡ್ತಾ ಇರೋದ್ರಿಂದ ಅವರ ಮನಸ್ಸಿನಲ್ಲಿರುವುದು ಗುರುತು ವ್ಯಕ್ತಪಡಿಸಬೇಕಾಗುತ್ತೆ ಇಲ್ಲಾಂದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಇರಲ್ಲ ಅದರಿಂದ ದಯವಿಟ್ಟು ಅಂಡಿತಾ ಬಾಸವೇಡಿ ತಪ್ಪಿಸ ಅವರಿಗೆ ಎರಡನೇದಾಗಿ ಇಪ್ಪತ್ತೆಂಟು ಮುಂಚೂಣಿ ಘಟಕಗಳಿದೆ ಆ ಮುಂಚೂಣಿ ಘಟಕದಿಂದ ಎಲ್ಲ ಪದಾಧಿಕಾರಿಗಳನ್ನು ನೇಮಿಸಿ ಒಂದು ಪಥಜಾನ ಕಾರ್ಯಕ್ರಮವನ್ನು ಮಾಡಬೇಕಂತ ಅವರ ಆಸೆ ಇತ್ತು ದಿನಗಳಲ್ಲಿ ಅವರ ಆತ್ಮಶಾಸ್ತಿ ಸಿಗಬೇಕಾದ್ರೆ ದಯವಿಟ್ಟು ನೀವೆಲ್ಲ ಸಹಕಾರ ಕೊಟ್ಟು ಆ ಕಾರ್ಯಕ್ರಮವನ್ನು ಕೂಡ ರೂಪಿಸಬೇಕಾಗುತ್ತೆ ಪಾರ್ಟಿ ನಿರ್ಮಾಣ ಪಾರ್ಟಿ ಪಕ್ಷದ ಕಚೇರಿಯನ್ನು ನಿರ್ಮಾಣ ಮಾಡುವಂತದ್ದು ಎರಡನೇದು ಮುಂಚೂಚನೆ ಘಟಕದ ಪದಾಧಿಕಾರಿಗಳನ್ನು ನೇಮಿಸಿ ಒಂದು ಪಥಗ್ರಹಣ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿನ ಅಲ್ಲಿಂದ ಪಕ್ಷದ ಸಂಘಟನೆ ಮಾಡುವ ಕಾರ್ಯಕ್ರಮಗಳನ್ನು ರೂಪಿಸುವುದಂತ ಇದೆ ಮೂರನೇ ಬಂದು ಅವರ ಲೋಕಲ್ ನಾಮಿನೇಷನ್ ಬಗ್ಗೆ ತುಂಬಾ ಕಲ್ಪನೆ ಇತ್ತು ನಮ್ಮ ಹೆಣ್ಣು ಮಕ್ಕಳು ತುಂಬಾ ಜನ ಆಫೀಸ್ ಬರ್ತಿದ್ರು ಅವರಿಗೆ ನಾವು ಯಾವುದೇ ರೀತಿಯ ಸ್ಥಾನಮಾನ ಕೊಡಲಿಲ್ಲ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನ ಕೊಡಲಿಲ್ಲ ಏನಾದ್ರೂ ಮಾಡಿ ನಾವು ಈ ಲೋಕಲ್ ಎಲೆಕ್ಷನ್ ಗಳನ್ನು ಪೂರ್ತಿ ಮಾಡಿ ಅವರಿಗೆ ಒಂದು ಸಹಕಾರ ಕೊಟ್ಟು ಪಕ್ಷದ ಸಂಗತಿಯಲ್ಲಿ ತೋರಿಸ್ಕೋಬೇಕಂತ ಅಂತ ಅನ್ಕೊಂಡಿದ್ರು ಎಲ್ಲಾ ಮುಖಂಡರು ದಯವಿಟ್ಟು ನಮಗೆ ಎಲ್ಲ ಸಪೋರ್ಟ್ ಮಾಡಿ ಸಹಕಾರ ಮಾಡಿ ನನಗೆ ಸಪೋರ್ಟ್ ಮಾಡೋ ಜೊತೆಗೆ ಮಂಜುನಾಥವ್ರದ್ದು ಸಪೋರ್ಟ್ ಬರಬೇಕಾಗುತ್ತೆ ಮಂಜನಾಥವ್ರಿಗೆ ನೀವು ಕಿಮ್ಮತಿ ಹೇಳ್ತೀರೋ ಇಲ್ಲ ಜಗಳ ಮಾಡ್ತೀರೋ ಇಲ್ಲ ನೀವು ಯಾವ ರೀತಿ ಹೇಳ್ತೀರೋ ಮಂಜನ್ನ ಕೂಡ ಹೇಳಬೇಕು ನಮಗೆ ಈ ಕಾರ್ಯಕ್ರಮಗಳನ್ನು ಕರೆಕ್ಟ್ ಆಗಿ ನಮ್ಮನ್ನು ಮಾಡಿಸ್ಕೊಡ್ಬೇಕಂತ ಅವರ ಹತ್ರ ಕೂಡ ರಿಕ್ವೆಸ್ಟ್ ಮಾಡ್ಬೇಕಾಗುತ್ತೆ ದಯವಿಟ್ಟು ಇದು ಮುಂದಿನ ದಿನಗಳಲ್ಲಿ ಪಕ್ಷ ಅವರಿಗೆ ಏನು ಆಸೆ ಇದೆಯೋ ಆ ಆಶೆ ತರ ನಾವು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಬಲಪಡಿಸಿ ಯಾವುದೇ ಎಲೆಕ್ಷನ್ಗಳಲ್ಲಿ ಸೋಲದಿರ ಪಕ್ಷವನ್ನು ಕಟ್ಟಬೇಕಂತ ಆ ತರ ಕಟ್ಟಿದ್ರೇನೆ ಅವರ ಆತ್ಮಶಾಕ್ಷಿ ಸಿಗುತ್ತಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆಮೇಲೆ ಪಕ್ಷದ ಕಾರ್ಯಕ್ರಮ ಎಲ್ಲ ಇದೀರೋ ಪಕ್ಷದ ಕಾರ್ಯಕ್ರಮವನ್ನು ಶ್ರದ್ಧಾಂಜಲಿ ಸಭೆಯನ್ನು ಇಲ್ಲೇ ಮಾಡಬೇಕಂತ ನಿರ್ಣಯ ಮಾಡಿದೆ ಈಗ ನಿಮ್ಮ ನಿರ್ಣಯವೇ ನನ್ನ ನಿರ್ಣಯ ಯಾಕಂದ್ರೆ ಅವ್ರೂ ಆ ಕಾರ್ಯಕ್ರಮಕ್ಕೆ ಕರ್ಸ್ಕೋಬೇಕು ಭಾಗವಹಿಸಬೇಕು ಅಂತ ನನ್ನ ಆಸೆ ಇದೆ ಅವ್ರೂ ಆ ಫ್ಯಾಮಿಲಿ ಅವ್ರನ್ನ ಕರೆಸ್ಕೋಬೇಕಂತ ಆ ಫ್ಯಾಮಿಲಿ ಜರ್ನಿಯಲ್ಲಿ ಕೂಡ ಚರ್ಚೆ ಮಾಡಬೇಕು ನಾವು ಒಂದು ಟ್ವೆಂಟಿ ಟು ಏಪ್ರಿ ಡೇಟ್ ಕೊಡ್ತೀವಿ ಅಷ್ಟೇ ಅಷ್ಟೇ ಆ ಡೇಟು ನೈಂಟಿ ಪರ್ಸೆಂಟ್ ಕ್ಲಿಯರು ಒಂದು ಟೆನ್ ಪರ್ಸೆಂಟ್ ಎಲ್ಲ ಕೇಳಬೇಕು ಇಪ್ಪತ್ತೇಳನೇ ತಾರೀಕು ಅಂತ ಗುರುವಾರ ಇಪ್ಪತ್ತೇಳು ಗುರುವಾರ ಅನ್ಕೊಂಡಿದೀನಿ ಆ ಇಪ್ಪತ್ತೇಳಕ್ಕೆ ಕಾರ್ಯಕ್ರಮವನ್ನು ಇಲ್ಲಿ ರೂಪಿಸೋಣ ಅಂತ ಅನ್ಕೊಂಡಿದೀವಿ ಈಗ ನಾವು ಏನ್ ಮಾತಾಡಿದೀವೋ ಮುಂದೆ ಕಾರ್ಯಕ್ರಮವನ್ನು ರೂಪಿಸುವಾಗ ಕೆಲವು ಚೇಂಜಸ್ ಆಗುದು ಯಾವುದೇ ಕಾರ್ಯಕ್ರಮವನ್ನು ನಾವು ರೂಪಿಸ್ಬೇಕಾದ್ರೆ ಎಲ್ಲಾ ಚೇಂಜಸ್ ಆಗ್ತವೆ ಅಂದ್ರೆ ಸಂದರ್ಭ ಕಾಲ ಇವೆಲ್ಲ ಸಲಹೆಗಳು ಎಲ್ಲ ನಿರ್ಣಯ ತಗೊಳ್ಳೋದ್ರಿಂದ ಸ್ವಲ್ಪ ಚೇಂಜಸ್ ಆಗುತ್ತೆ ದಯವಿಟ್ಟು ಇದರಲ್ಲಿ ವ್ಯತ್ಯಾಸಗಳಿದ್ರೆ ಕ್ಷಮಿಸಬೇಕಾಗುತ್ತೆ ಆಮೇಲೆ ನಾವು ಒಂದು ಕಾರ್ಯಕ್ರಮವನ್ನು ಮಾಡಬೇಕಂದ್ಕೊಂಡಿದ್ರು ದೀರ್ಘಸ್ ಬಂಗಲಿ ಕಾರ್ಯಕ್ರಮವನ್ನು ಮಾಡಬೇಕಂದ್ಕೊಂಡಿದ್ರು ಆ ಕಾರ್ಯಕ್ರಮವನ್ನು ಈಗ ಈ ಸಂದರ್ಭದಲ್ಲಿ ಮಾಡಕ್ಕಾಗಲ್ಲ ಅದರಿಂದ ಈಗ ನಾವು ಆ ಕಾರ್ಯಕ್ರಮವನ್ನು ಮುಂದೂಡ್ತಾ ಇದ್ವಿ ಮುಂದೂಡ್ತಾ ಇದ್ದೇವೆ ದಿನಾಂಕವನ್ನು ನಿಗದಿಪಡಿಸಲ್ಲ ದಿನಾಂಕವನ್ನು ನಿಗುತಿಪಡಿಸಲ್ಲ ಮುಂದಿನ ತಿಂಗಳು

ಬೇಗ ತಿಳ್ಕೊಂಡು ನೀವು ಡಿಸ್ಕಸ್ ಮಾಡಿ ಅದರ ರೂಪರೇಷಣೆಗಳನ್ನ ನಾನು ಹತ್ರ ಸ್ವಲ್ಪ ಹೇಳಿದ್ರೆ ಸ್ವಲ್ಪ ಯಾಕಂತಂದ್ರೆ ಕಾರ್ಯಕ್ರಮ ಇಪ್ಪತ್ತೇಳನೇ ತಾರೀಕು ಇರೋದ್ರಿಂದ ಕಾಲಾವಕಾಶ ಕಡಿಮೆ ಇದೆ ಅದು ಅದರಿಂದ ದಯವಿಟ್ಟು ನೀವು ಧನ್ಯರು ಇದರ ಬಗ್ಗೆ ಸ್ವಲ್ಪ ಕುತ್ಕೊಂಡು ತೀರ್ಮಾನ ಮಾಡಬೇಕು ನನಗನಿಸ ನಾನು ಈಗ ತಮ್ಮ ಎಲ್ಲರ ಮುಂದೆ ವ್ಯಕ್ತಪಡಿಸಿದ್ವಿ ಇದರಲ್ಲಿ ಏನಾದರೂ ತಪ್ಪು ಚಿತ್ರ ಕ್ಷಮಿಸಬೇಕು ಇನ್ನೊಂದು ಈ ಕಾರ್ಯಕ್ರಮದ ಬಗ್ಗೆ ಇನ್ನೇನಾದ್ರು ರೂಪಲೇಷಣೆಗಳಿದ್ರೆ ಸಜೆಷನ್ ಕೊಡಬೇಕಂತ ತಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು ಸುಧಾರ ನನ್ನ ನನ್ನ ಭಾಷಣೆಯನ್ನು ಗುರುತಿಸ್ತಾ ಜೈ ಹಿಂದ್ ಜೈ ಕಾಂಗ್ರೆಸ್